Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮೋಹನ ಮುರಳಿ ಭಾಗ 2. ಮನೆಯವರೆಲ್ಲರೂ ಆಫೀಸ್, ಸ್ಕೂಲ್, ಕಾಲೇಜುಗಳಿಗೆ ಹೋದ ಮೇಲೆ ತರಕಾರಿ ಮಾರುವವಳು ಬಂದಳು. ತರಕಾರಿ ಕೊಳ್ಳುವಾಗ ಕುತೂಹಲಕ್ಕೆ ನಿನ್ನ ಹೆಸರೇನು ಎಂದು ಕೇಳಿದೆ. ಅವಳ ಮುಖ ಎಷ್ಟಾಗ್ಲವಾಯಿತು. ನಾನು ಮಾರಮ್ಮನ ಜಾತ್ರೆ ದಿನ ಹುಟ್ಟಿದ್ದಂತೆ, ಅದಕ್ಕೆ ನನ್ನ ಹೆಸರು ಮಾರಮ್ಮ ಎಂದಳು. ನಿಮ್ಮಮ್ಮ ಚಾಮುಂಡಿ ಹಬ್ಬದ ದಿನ ಹುಟ್ಟಿದ್ದ ಅಂದರೆ ಅವಳ ಹೆಸರು ಚಾಮುಂಡಮ್ಮನಾ? ಹೈ, ನಿಮ್ಗೆ ಹೆಂಗೆ ಗೊತ್ತಾಯ್ತು? ನಮ್ಮ ಅಜ್ಜಿ ಹೆಸರು ಎಂದು ಹೇಳೋಕ್ಕೆ ಹೋದಳು. ನಾನು ತಡೆದು, ನಾನಿಲ್ಲಿ ನಾಮಕರಣ ನಡೆಸ್ತಾ ಇಲ್ಲ, ಸುಮ್ಮನೆ ಹೆಸರು ಕೇಳಿದೆ ಅಷ್ಟೇ ಅಂತ ಜಾರಿಕೊಂಡೆ. ಜೊತೆಯಲ್ಲೇ ಮನದಲ್ಲಿ ಇವರಮ್ಮ ಇವಳಿಗೆ ರೂಪಾ ಅಂತ ಹೆಸರಿಟ್ಟಿದ್ರೆ ಗಂಟೇನು ಹೋಗ್ತಿತ್ತೋ ಅಂತ ಬೈಕೊಂಡೆ. ನಂತರ ಬರೇ ರೂಪಾಳದ್ದೇ ಧ್ಯಾನ ಆಗಿ ಹೋಯಿತು. ಮಧ್ಯದಲ್ಲೊಮ್ಮೆ ಅಮ್ಮ ಫೋನ್ ಮಾಡಿದಾಗಲೋ ರೂಪಾನಾ ಅಂತ ಹೇಳಿ ಅಮ್ಮನ ಕೈಲಿ ಬೈಸ್ಕೊಂಡೆ. ತ್ರಿಷಾ ಮಹೇಶರ ಬಳಿ ನಿಮ್ಮ ಫ್ರೆಂಡ್ ಅಮ್ಮಂದ್ರು ರೂಪಾ ಅಂತ ಯಾರಾದರೂ ಇದ್ದಾರಾ ಅಂತ ಕೇಳಿ ನೋಡಿದೆ. ಅವರಿಬ್ಬರಿಗೂ ತಮ್ಮ ತಮ್ಮ ಸ್ನೇಹಿತರು ಗೊತ್ತಿತ್ತೇ ಹೊರತು ಸ್ನೇಹಿತರ ಅಮ್ಮಂದಿರ ಹೆಸರು ಗೊತ್ತಿರಲಿಲ್ಲ. ಯಾಕೆ ರೂಪಾ ಅನ್ನುವುದು ಅಷ್ಟೊಂದು ಅಪರೂಪದ ಹೆಸರಾ? ಯಾರೂ ಇಟ್ಕೊಳ್ದೇ ಇರೋ ಹೆಸರಾ? ಮ್ಯೂಸಿಯಂ ಪೀಸಾ? ಹೋಗಿ ಹೋಗಿ ನಾನು ನಮ್ಮ ದುರ್ವಾಸ ಮುನಿಗಳ ಹತ್ತಿರ ಈ ಹೆಸರು ಹೇಳಿದ್ನಲ್ಲ. ಲಕ್ಷ್ಮಿಯೋ ಗಾಯತ್ರಿಯೋ ಹೇಳಿದ್ರೆ ಆ ಹೆಸರಿನವರು ಬೀದಿಗೆ ಇಬ್ರು ಸಿಕ್ತಿದ್ರು. ಎಲ್ಲಕ್ಕಿಂತ ಮೊದಲು ಆ ಚೀಟಿಯಲ್ಲಿ ಬರೆದಿಡೋ ಐಡಿಯಾ ನನ್ನ ತಲೆಗೆ ಯಾಕೆ ಬಂತೋ ಬೈಕೊಂಡೆ. ಮಕ್ಕಳಿಬ್ಬರಿಗೂ ಏನೋ ವಾಸನೆ ಹೊಡೆಯತೊಡಗಿತೋ. ಸಂಶಯದಿಂದ ನನ್ನ ತಲೆ ನೋಡತೊಡಗಿದ್ದರು. ಬೆಳಗ್ಗೆ ನೋಡಿದ್ರೆ ಅಪ್ಪ ಬಂದು ಅಮ್ಮನ ರೂಪ ಎನ್ನುವ ಸ್ನೇಹಿತೆ ಬಗ್ಗೆ ವಿಚಾರಿಸಿದ್ರು. ಈಗ ಅಮ್ಮನೂ ಅದೇ ರೂಪ ಎನ್ನುವವರ ಬಗ್ಗೆ ವಿಚಾರಿಸ್ತಿದ್ದಾರೆ. ಬೆಂಕಿ ಇಲ್ಲದೆ ಹೊಗೆ ಹಾಡಲ್ಲ ಎನ್ನುವಂತೆ ನೋಡಿದಾಗ ನನಗೆ ದಿಗಿಲಾಯಿತು. ನಾನು ಏನೇ ಮಾಡಿದರೋ, ಯಾರ ಮುಂದೆ ತಲೆ ತಗ್ಗಿಸಿದರೋ, ನನ್ನ ಮಕ್ಕಳ ಮುಂದೆ ತಲೆ ತಗ್ಗಿಸುವುದನ್ನು ಎಂದಿಗೂ ಸಹಿಸಲಾರೆ. ನನ್ನ ಬಗ್ಗೆ ಮಕ್ಕಳು ಏನೇನೋ ತಿಳಿಯುವ ಮೊದಲು ಇರುವ ಸಂಗತಿ ಹೇಳಿಬಿಡಬೇಕು ಅಂತ ನಡೆದಿದ್ದೆಲ್ಲವನ್ನೂ ಹೇಳಿದೆ. ಕೋಪ ಅಂತ ಬರೆದದ್ದು ರೂಪ ಆಗಿ ಈಗ ಇಲ್ಲದೇ ಇರೋ ರೂಪಗಾಗಿ ಹುಡುಕಾಟ ನಡೆದಿದೆ ಅಂತ ಕೇಳಿದ್ದ ಮಕ್ಕಳು ಬಿದ್ದು ಬಿದ್ದು ನಕ್ಕವು. ಅಮ್ಮ, ನೀನು ಹೇಳ್ಬಿಡೋದಲ್ವಾ ಅದು ರೂಪ ಅಲ್ಲ ಕೋಪ ಅಂತ? ನಿಮ್ಮ ಮೇಲೆ ಕೋಪ ಬಂದಿತ್ತು ಅಂತ ನೇರವಾಗಿ ಹೇಳಿದ್ರೆ ಅಪ್ಪ ತಾನೇ ಏನ್ ಮಾಡ್ತಿದ್ರು? ಹೊಡೆದು ಬಿಡ್ತಿದ್ರಾ? ನಾವಿರ್ಲಿಲ್ವಾ? ಅದೇಗೆ ಹೊಡೆದು ಬಿಡ್ತಾರೆ ಅಲ್ವೇನೋ? ಮಹೇಶನತ್ತ ನೋಡುತ್ತಾ ಕೇಳಿದಳು ತ್ರಿಷಾ. Don't worry ma'am, ಇವತ್ತಿಂದ ನಿನ್ನ ರೂಪನ್ನ ನಿನ್ ಜೊತೆ ನಾವು ಹುಡುಕ್ತೀವಿ, ಓಕೆನಾ ಅಂತಂದು ಇಬ್ಬರೂ ಓದಿಕೊಳ್ಳಲು ಹೋದರು. ಇನ್ನವರು ನನ್ನ ವಿಷಯ ಮರೆಯುತ್ತಾರೆ, ಚಿಂತೆ ಇಲ್ಲ.
ನನ್ನ ಬಗ್ಗೆ ಇಷ್ಟು ಕಾಳಜಿ ಇದೆಯಲ್ಲ, ಯಜಮಾನ್ರು ಅಕಸ್ಮಾತ್ ಹೊಡೆಯೋಕ್ಕೆ ಬಂದರೆ ಕಾಪಾಡ್ತಾರೆ ಅಂತ ಖುಷಿಯಾಯಿತು. ಸಂಜೆ ಪ್ಯಾರೆ ಮೋಹನ ಬಂದವರು ಏನ್ ಕೇಳ್ತಾರೋ ಅಂತ ಹೆದರಿದ್ದೆ. ರೂಪಾ ಬಗ್ಗೆ ಏನೂ ಕೇಳದೆ ಸುಮ್ಮನೆ ಟಿವಿ ನೋಡಿ ಊಟ ಮಾಡಿ ಮಲಗಿದರು. ಹುಹ್ ಎಂದು ನಿಟ್ಟುಸಿರು ಬಿಟ್ಟು ನಾನು ಮಲಗಿಕೊಂಡೆ. ಬಹುಶಃ ಮರೆತಿರಬೇಕು ಅನ್ಕೊಂಡೆ. ಆದರೂ ಅವರ ಮೇಲೊಂದು ಅನುಮಾನ ಇದ್ದೇ ಇತ್ತು. ಅವರಿಗೆ ಮತ್ತೊಮ್ಮೆ ಪಿತ್ತ ಕೆರಳಿ ರೂಪಾ ವಿಷಯ ತೆಗೆಯುವಷ್ಟರಲ್ಲಿ ನಾನು ಒಬ್ಬ ರೂಪಾಳನ್ನು ಹುಡುಕಿ ರೆಡಿ ಮಾಡಿ ಇಟ್ಕೊಂಡಿರಬೇಕು ಅಂದ್ಕೊಂಡು ನಿದ್ರಿಸಿದೆ. ನನಗೆ ರೂಪಾಳದ್ದೇ ಧ್ಯಾನವಾಗಿ ಹೋಯಿತು. ಇಲ್ಲದೇ ಇರೋ ರೂಪಾಳನ್ನ ಎಲ್ಲಿಂದ ತರುವುದು? ಯೋಚಿಸಿ ಯೋಚಿಸಿ ಸಾಕಾಗಿ ಅಟ್ಟ ಹತ್ತಿ ನನ್ನ ಸ್ಲಮ್ ಬುಕ್ ತೆರೆದು ನೋಡಿದೆ. ನನ್ನ ಹಳೆಯ ಫ್ರೆಂಡ್ಸ್ಗಳಲ್ಲಿ ಯಾರಾದರೂ ರೂಪಾ ಅನ್ನೋ ಹೆಸರಿನವರು ಇದ್ದಾರಾ ಅಂತ. ಆದರೆ ಸ್ಲಮ್ ಬುಕ್ ನೋಡುತ್ತಿದ್ದಂತೆ ರೂಪಾ ವಿಷಯ ಮರೆತು ಬೇರೆಲ್ಲ ವಿಷಯಗಳು ನೆನಪಾದವು. ನನ್ನ ಕಾಲೇಜು ಜೀವನ, ಆಗ ಮಾಡಿದ ಮೋಜು, ಆಗ ಕಲಿತ ಪಾಠಗಳು, ಹೋಗಿದ್ದ ಟ್ರಿಪ್ಪುಗಳು, ತಿಂದಿದ್ದ ತಿಂಡಿಗಳು, ಜೊತೆಗೆ ಬೈಯುಗಳು. ಅಯ್ಯೋ, ಎಷ್ಟು ಸುಂದರ ಜೀವನವನ್ನ ಮರೆತು ಬದುಕುತ್ತಾ ಇದ್ದೇನಲ್ಲ. ಮದುವೆಯಾದ ನಂತರ ನನ್ನ ಜೀವನದ ಈ ಹಳೆಯ ನೆನಪುಗಳೆಲ್ಲ ಮರೆತೇ ಹೋಗಿದ್ದವು. ನಾನು ಹೊಸಬಳಾಗಿ ಹೋಗಿದ್ದೆ. ಗಂಡ, ಮನೆ, ಸಂಸಾರ ಅಂತ ಹೊಸ ಲೋಕಕ್ಕೆ ಪ್ರವೇಶ ಪಡೆದು ಹಳೆಯದನ್ನೆಲ್ಲ ಗಂಟು ಕಟ್ಟಿ ಮೂಲೆಗೆ ಎಸೆದಿದ್ದೆ. ನಿಜ ಹೇಳಬೇಕೆಂದರೆ ನಾನು ಕಾಲೇಜು ದಿನಗಳಲ್ಲಿ ಎಷ್ಟು ಆಕ್ಟಿವ್ ಇದ್ದೆ. ನನ್ನ ಡ್ರೆಸ್ಸುಗಳನ್ನು ನಾನೇ ಹೊಲಿದುಕೊಳ್ತಾ ಇದ್ದೆ, ಎಂಬ್ರಾಯ್ಡರಿ ಮಾಡಿಕೊಳ್ತಾ ಇದ್ದೆ, ಆಗಾಗ ಕವನ ಬರೀತಿದ್ದೆ, ಹಾಡು ಹೇಳ್ತಿದ್ದೆ, ಡ್ಯಾನ್ಸ್ ಮಾಡ್ತಿದ್ದೆ. ಈಗ ಅದ್ಯಾವುದೂ ಇಲ್ಲ. ನಾನ್ಯಾಕೆ ಹೀಗೆ ಬದಲಾದೆ? ಬಹುಶಃ ನನ್ನ ನೆಚ್ಚಿನ ಹವ್ಯಾಸಗಳನ್ನು ಮತ್ತೊಮ್ಮೆ ಶುರು ಮಾಡಿದರೆ ನನ್ನ ಹಿಡಿದಿರುವ ಈ ಖಿನ್ನತೆ ಕಡಿಮೆಯಾಗಬಹುದು ಎಂದೆನಿಸಿತು. ಅಲ್ಲಿಯೂ ಯಾವ ರೂಪ ಎನ್ನುವ ಸ್ನೇಹಿತೆ ಸಿಗದೆ ಮತ್ತೆ ಅವುಗಳನ್ನು ಗಂಟು ಕಟ್ಟಿಟ್ಟು ಬಂದೆ. ನಡುಮನೆಯಲ್ಲಿದ್ದ ದೊಡ್ಡ ಕನ್ನಡಿಯಲ್ಲಿ ನನ್ನ ತಲೆ ಕೂದಲು ಕೆದರಿ ಮೈಮೇಲೆ ಧೂಳು ಬಿದ್ದಿರುವುದು ಕಾಣಿಸಿತು. ತಲೆ ಕೂದಲು ಸರಿ ಮಾಡಿಕೊಳ್ಳಲು ಹೋದವಳು, ಯಾಕೆ ಮಾಡಿಕೊಳ್ಳಲಿ, ನನ್ನ ಯಾರ್ ತಾನೇ ನೋಡ್ತಾರೆ, ನೋಡುವವರೇ ನೋಡಲ್ವಲ್ಲ ಅಂತ ಬೇಸರವಾಯಿತು. ಅಷ್ಟಕ್ಕೂ ನೋಡುವವರು ಅಂದ್ರೆ ಯಾವಾಗಲೂ ಹೆಂಡ್ತಿನ ಗಂಡನೇ ನೋಡ್ಬೇಕಾ? ಬೇರೆ ಯಾರೂ ನೋಡ್ಬಾರ್ದಾ? ಯಾರೋ ಎಲ್ಲೋ ಯಾವುದೋ ಮೂಲೆಯಲ್ಲಿ ಕೂತು ನನ್ನ ನೋಡ್ತಾ ಇರಬಹುದಲ್ವಾ? ಆದರೆ ಅವರಿಗೆ ನನ್ನ ಮುಂದೆ ಬರುವ ಧೈರ್ಯ ಇಲ್ಲದೆ ಇರಬಹುದಲ್ವಾ? ಹೀಗೆ ನೋಡುತ್ತಾ ನೋಡುತ್ತಾ ಜನ್ಮವೇ ಕಳೆದರೋ ನಾವಿಬ್ಬರೂ ಒಬ್ಬರಿಗೊಬ್ಬರು ಸಂಧಿಸದೇ ಇದ್ದರೂ ಸಹ ಅವನು ನನ್ನ ನೋಡುತ್ತಲೇ ಇರಬಹುದಲ್ವಾ? ಯಾರೋ ಗೊತ್ತಿಲ್ಲದ ಅವನಿಗಾಗಿಯಾದರೋ ನಾನು ಸಿಂಗರಿಸಿಕೊಳ್ಳಲೇಬೇಕು ಅಂತ ಕೂದಲು ಸರಿ ಮಾಡಿಕೊಂಡು ಮುಖ ತೊಳೆದು ಹಣೆಗಿಟ್ಟೆ. ನನ್ನ ಪ್ರತಿಬಿಂಬವನ್ನು ಕನ್ನಡಿಯಲ್ಲಿ ನೋಡಿಕೊಳ್ಳುತ್ತಿರುವಾಗ ಯಾರಿಗೋ ಯಾಕೆ ನನಗೋಸ್ಕರ ನಾನು ಸಿಂಗರಿಸಿಕೊಳ್ಳಬೇಕು ಅಂತ ಅನ್ನಿಸಿತು. ವಿವಿಧ ಭಂಗಿಗಳಲ್ಲಿ ನಿಂತು ನೋಡಿಕೊಂಡೆ. ಓಹೋ, ಇಬ್ಬರು ಮಕ್ಕಳಾದರೂ ಇಷ್ಟೊಳ್ಳೆ ಫಿಗರ್ ಮೇಂಟೈನ್ ಮಾಡಿರುವ ನನ್ನ ಸೌಂದರ್ಯ ದಂಡವಾಗಬಾರದು.
ಈ ಪ್ಯಾರೆ ಮೋಹನನಿಗೆ ಡಿವೋರ್ಸ್ ಕೊಟ್ಟು ಇನ್ನೊಬ್ಬನನ್ನ ಕಟ್ಕೋಬೇಕು ಅಂದುಕೊಂಡೆ. ನಾನು ಬೇರೆಯವರ ಹೆಂಡತಿಯಾದ ಮೇಲಾದರೂ ಈ ಪ್ಯಾರೆ ಮೋಹನ ನನ್ನತ್ತ ನೋಡಬಹುದಾ ಅಂತ ನಗು ಬಂತು. ಸುಮ್ಮನೆ ಕನ್ನಡಿ ಮುಂದೆ ನಿಂತು ನಗುತ್ತಿದ್ದ ನನ್ನ ಕಂಡು ಆಗ ತಾನೇ ಕಾಲೇಜು ಮುಗಿಸಿ ಮನೆಗೆ ಬಂದಿದ್ದ ಮಗಳು ಆಶ್ಚರ್ಯದಿಂದ ನೋಡಿ, ಅಮ್ಮ ನಿಂಗ್ ನಗೋಕ್ಕೂ ಬರುತ್ತಾ? ನನಗೆ ಗೊತ್ತೇ ಇರಲಿಲ್ಲ. ತಡಿ, ಅಪ್ಪಂಗೆ ಹೇಳಿ ಮನೆಗೆ CCTV ಹಾಕಿಸ್ತೀನಿ. ನೀನು ನಾವೆಲ್ಲ ಹೋದ್ಮೇಲೆ ನಗ್ತೀಯಾ ಅಲ್ವಾ ಎಂದಳು ಕಣ್ಣು ಮಿಟುಕಿಸಿ. ನಾನು ನಾಟಕೀಯವಾಗಿ, ಅಯ್ಯೋ ಹಾಗೆಲ್ಲಾದರೂ ಮಾಡಿಬಿಟ್ಟೀಯ ತಾಯಿ, ಏನೋ ಚೂರು ಪಾರು ನಗ್ತಿದ್ದೀನಿ, ಆಮೇಲೆ ಅದೂ ನಿಂತು ಹೋಗುತ್ತೆ. ಅದರಲ್ಲೂ ನಗೋಕೆ ನಿಮ್ಮಪ್ಪನೇ ಸರಕ್ ನನಗೆ. ಅವರನ್ನ ನೆನೆಸಿಕೊಂಡೇ ನಾನು ನಗೋದು. ಅದು ನಿಮ್ಮಪ್ಪಂಗೆ ಗೊತ್ತಾದರೆ ನನ್ನ ಕೊಂದು ನಿಮಗೆ ಹೊಸ ಅಮ್ಮನ್ನ ತಂದ್ಬಿಡ್ತಾರೆ ಎಂದೆ. ಅದ್ಯಾಕಮ್ಮ ಹೊಸ ಅಮ್ಮ, ನಿನಗೇನು ಕಡಿಮೆ ಆಗಿದೆ? ಪಕ್ಕ ನಿಂತ್ರೆ ಅಪ್ಪನ ತಂಗಿ ಥರ, ನನಗೆ ಅಕ್ಕನ ಥರ ಕಾಣ್ತೀಯ. ಅಲ್ಲದೆ ಅಪ್ಪನ ಹುಚ್ಚಾಟಗಳನ್ನೆಲ್ಲ ಸಹಿಸಿಕೊಂಡಿದ್ದೀಯಾ, ರುಚಿ ರುಚಿಯಾಗಿ ಅಡಿಗೆ ಮಾಡಿ ಹಾಕ್ತೀಯಾ, ಇನ್ನೇನು ಬೇಕಂತೆ ಅಪ್ಪಂಗೆ? ಹೊಸ ಅಮ್ಮ ಬಂದರೆ ಅಷ್ಟೇ, ಒಂದೇ ದಿನಕ್ಕೆ ಓಡಿ ಹೋಗ್ತಾಳೆ ಆಹಾ ಅಂತ ನಕ್ಕಳು. ನಾನು ತ್ರಿಷಾಳ ತಲೆ ಸವರಿ ಅವಳಿಗೆ ಟೀ ಮಾಡಿ ಕೊಡಲು ಹೊರಟೆ. ಮನಸ್ಸು ಡೋಲಾಯಮಾನವಾಗಿ ಹೋಗಿತ್ತು. ಒಂದು ರೀತಿಯಲ್ಲಿ ರೂಪಾಳ ವಿಷಯ ಮರೆತೇ ಹೋಗಿತ್ತು ಅನ್ನಬಹುದು. ಆ ವಿಷಯ ಬಿಟ್ಟು ಹುಚ್ಚು ಹುಚ್ಚಾಗಿ ಏನೇನೋ ಯೋಚಿಸತೊಡಗಿತ್ತು. ನನ್ನ ಕಾಲೇಜು ದಿನಗಳಲ್ಲಿ ಯಾರಾದರೂ ಹುಡುಗ ನನ್ನೆಡೆಗೆ ನೋಡುತ್ತಿದ್ದಿರಬಹುದಾ? ನಾನದನ್ನು ಗಮನಿಸದೆ ಹೋಗಿದ್ದಿರಬಹುದಾ? ಅಕಸ್ಮಾತ್ ನಾನು ಅವನನ್ನ ನೋಡುತ್ತಿದ್ದರೆ, ಇಬ್ಬರಿಗೂ ಪ್ರೀತಿಯಾಗಿ ಇಬ್ಬರೂ ಓಡಿಯೋಗಿ ಮದುವೆಯಾಗಿದ್ರೆ ನಮ್ಮ ಮದುವೆಯಾಗಿ 20 ವರ್ಷ ಆಗ್ತಾ ಇರ್ತಿತ್ತು. ಆಗ ಯಾರಾದರೂ ಹುಡುಗ ನನ್ನ ನೋಡಿ ಇಷ್ಟಪಟ್ಟಿದ್ದರೆ, ನನ್ನ ಒಳಗಿಂದೊಳಗೆ ಪ್ರೀತಿಸಿದ್ದರೆ, ಈಗಲೂ ನನ್ನ ಮರೆಯದೆ ನೆನಪಿನಲ್ಲಿಟ್ಟುಕೊಂಡಿದ್ದರೆ, ನನ್ನ ಮನೆಯ ಬಳಿಯೇ ಅವನ ಮನೆ ಇದ್ದರೆ ಈಗಲೂ ದಿನವೂ ಅವನು ನನ್ನ ನೋಡುತ್ತಿರಬಹುದಾ ಅಂತೆನಿಸಿ ಮೈಯೆಲ್ಲ ಪುಳಕಗೊಂಡಿತು. ಯಜಮಾನರಿಗೆ ನಾನು ಹೀಗೆ ಯೋಚಿಸ್ತಾ ಇದ್ದೀನಿ ಅಂತ ಒಂಚೂರು ಸುಳಿವು ಸಿಗ್ಬೇಕು, ನನ್ನ ತಿಥಿ ಮಾಡಿಬಿಡ್ತಾರೆ. ಆದರೆ ಯೋಚಿಸುವುದು ನನ್ನ ಹಕ್ಕು, ಅದನ್ನ ಯಾರು ಇದು ಹೀಗೆ ಇರಬೇಕು ಅಂತ ನಿಯಮ ಮಾಡುವ ಹಾಗಿಲ್ಲ. ಸಮಾಜ ಇದನ್ನ ಮಾನಸಿಕ ವ್ಯಭಿಚಾರ ಅನ್ನುತ್ತದೆಯಾ? ಒಬ್ಬ ಹೆಣ್ಣು ಜೀವನ ಪೂರ್ತಿ ಒಬ್ಬನಿಗೆ ನಿಷ್ಠಳಾಗಿರಬಹುದು, ತನ್ನ ಪ್ರೀತಿ ಪ್ರೇಮವನ್ನು ಅವನೊಬ್ಬನಿಗಾಗಿಯೇ ಮುಡುಪಿಡಬಹುದು, ಅವನಿಗಾಗಿಯೇ ಬದುಕಬಹುದು. ಆದರೆ ಜೀವನದ ಯಾವುದೋ ಹಂತದಲ್ಲಿ ಅವನಿಂದ ಬೇಸರವಾದಾಗ ಯಾವ ಹೆಣ್ಣಾಗಲಿ ನನ್ನನ್ನು ಇನ್ನಷ್ಟು ಚೆನ್ನಾಗಿ ನೋಡಿಕೊಳ್ಳುವ ಗಂಡು ಸಿಗಬೇಕಿತ್ತು ಅಂತ ಅನ್ನಿಸಿಯೇ ಅನ್ನಿಸುತ್ತದೆ.
ಬೇರೆ ಯಾರೋ ಸುಂದರವಾದ ಅಥವಾ ಒಳ್ಳೆಯ ಗುಣಗಳುಳ್ಳ ಪುರುಷ ಎದುರಾದರೆ ಇವನು ನನ್ನ ಗಂಡನಾಗಿದ್ರೆ ಅಂತ ಅನ್ನಿಸಿಯೇ ಅನ್ನಿಸುತ್ತದೆ. ಇದು ಮಾತ್ರ ಯಾಕೆ ತಪ್ಪು ಅನ್ನಿಸುತ್ತದೆ? ಅಂತಹ ಪುರುಷರನ್ನು ನೋಡಿದಾಗ ಇವನು ನನ್ನ ಅಣ್ಣನಾಗಿದ್ರೆ ಅಂದುಕೊಳ್ಳಬಹುದು, ಇವನು ನನ್ನ ಮಗನಾಗಿ ಹುಟ್ಟಬಾರದ ಅಂದುಕೊಳ್ಳಬಹುದು. ನನ್ನ ಗಂಡನಾಗಿದ್ರೆ ಅಂತ ಮಾತ್ರ ಯಾಕೆ ಅಂದ್ಕೋಬಾರ್ದು? ಮನಸ್ಸಿನಲ್ಲಿ ಅಂದ್ಕೊಂಡು ಖುಷಿ ಪಡುವ ಹಕ್ಕು ನಮಗಿಲ್ವಾ? ಅದನ್ನು ಪವಿತ್ರತೆ ಎನ್ನುವ ಹೆಸರಲ್ಲಿ ನಮ್ಮ ಹಿರಿಯರು ಕಿತ್ಕೊಂಡಿದ್ದಾರೆ. ಅದೇ ಗಂಡಿಗೆ ಈ ರೀತಿ ಯಾವುದೇ ಕಟ್ಟುಪಾಡಿಲ್ಲ. ಅವನು ಬಯಸಿದರೆ ವೇಶ್ಯೆಯ ಮನೆಗೆ ಬೇಕಿದ್ದರೂ ಹೋಗಿ ಬರಬಹುದು. ನಾವು ಮಾತ್ರ ಮನಸ್ಸಿನಲ್ಲಿಯೂ ಪರಪುರುಷರ ಬಗ್ಗೆ ಅಂತಹ ಭಾವನೆ ತಾಳುವಂತಿಲ್ಲ. ಅಷ್ಟರಲ್ಲಿ ಫೋನ್ ಒಡೆದುಕೊಂಡಿತು. ಯಾವುದೋ ಲೋಕದಲ್ಲಿದ್ದವಳು ಎಚ್ಚರಗೊಂಡೆ. ದಿಢೀರನೆ ರೂಪಾಳ ನೆನಪಾಯಿತು. ರೂಪಾ ವಿಷಯಕ್ಕೊಂದು ಗತಿ ಕಾಣಿಸುವ ಬದಲು ಯಾಕೋ ಮನಸ್ಸು ಬೇರೆ ದಾರಿ ಹಿಡಿತಾ ಇದೆಯಲ್ಲ ಎಂದು ತಲೆಗೊಂದು ಮುಟುಕಿಕೊಂಡು ಮೊಬೈಲ್ ಎತ್ತಿಕೊಂಡೆ. ನೋಡಿದರೆ ಯಾವುದೋ ಅಪರಿಚಿತ ನಂಬರ್. ಎತ್ತುವಷ್ಟರಲ್ಲಿ ಫೋನ್ ಕಟ್ಟಾಯಿತು. ನಾನು ಯಾರಾದರೂ ನನಗೆ ಕಾಲ್ ಮಾಡಿದರೆ ಅಟೆಂಡ್ ಮಾಡೋದು ಕಷ್ಟ. ಇನ್ ಗುರುತು ಪರಿಚಯ ಇಲ್ಲದಿರುವ ಯಾರ ಯಾರ ನಂಬರಿಗೋ ನಾನು ತಿರುಗಿಸಿ ಕಾಲ್ ಮಾಡ್ತೀನಾ? ಪರಿಚಿತರಿಗೆ ಕಾಲ್ ಮಾಡಿದ್ರೇನೆ ಪೈಸೆ ಪೈಸೆಗೂ ಲೆಕ್ಕ ಹಾಕಿ ಹೇಳಬೇಕಾದ ವಿಷಯ ಹೇಳಿ ಫೋನ್ ಇಟ್ಟು ಬಿಡ್ತೀನಿ. ಇನ್ನು ಗೊತ್ತಿಲ್ಲದೇ ಇರುವವರಿಗೆ ಕಾಲ್ ಮಾಡಿ ವಿಷಯ ಏನು ಅಂತ ಗೊತ್ತಿಲ್ಲದೆ ದಿಕ್ಕು ದೆಸೆ ಇಲ್ಲದೆ ಮಾತಾಡ್ತೀನಾ? ಬೇಕಿದ್ರೆ ಅವರೇ ಮಾಡ್ತಾರೆ ಅಂತ ಸುಮ್ಮನಾದೆ. ಮತ್ತೆ ಹೊಡೆದುಕೊಂಡಿತು ಫೋನ್. ಎತ್ತುವಷ್ಟರಲ್ಲಿ ಮತ್ತೆ ಕಟ್ಟಾಯಿತು. ಸಿಗ್ನಲ್ ಪ್ರಾಬ್ಲಮ್ ಇರಬೇಕು. ಇದೇ ಥರ 3-4 ಸಲ ಆಯಿತು. ಈಗ ಪಟ್ಟು ಬಿಡದೆ ಫೋನನ್ನು ಕೈಯಲ್ಲೇ ಹಿಡಿದು ಒಂದು ರಿಂಗ್ ಆಗುತ್ತಿದ್ದಂತೆ ಫೋನ್ ಅಟೆಂಡ್ ಮಾಡಿದೆ. ಹಲೋ ಎಂದೆ. ಆ ಕಡೆಯಿಂದ ನಿಶಬ್ದ. ಫೋನ್ ಅಟೆಂಡ್ ಆಗಲ್ಲ ಅಂದುಕೊಂಡಿದ್ದರೇನೋ, ಈಗ ಶಾಖೆಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ವೇನೋ. ಹಲೋ, ಯಾರು ಮಾತಾಡಿ? ಮತ್ತೆ ನಿಶಬ್ದ. ನನಗೇನೋ ಹೊಳೆಯಿತು. ಹಲೋ, ರೂಪಾನಾ? ಅರೆ, ಇದೇನಾಗಿದೆ ನನಗೆ? ಅವ್ರು ಯಾರು ಅಂತಲೇ ಗೊತ್ತಿಲ್ಲ. ಸುಮ್ಮನೆ ನಾನೇ ನಾನಾಗಿ ಯಾಕೆ ರೂಪಾನ ಅಂತ ಕೇಳೋಕೆ ಹೋದೆ? ರೂಪಾ ಅನ್ನುವ ವ್ಯಕ್ತಿ ಅಸ್ತಿತ್ವದಲ್ಲೇ ಇಲ್ಲ ಅಂತ ನನಗೂ ಗೊತ್ತು. ಅಂದಮೇಲೆ ಆ ವ್ಯಕ್ತಿ ನನ್ನ ಫೋನ್ ನಂಬರ್ ತಿಳಿದುಕೊಂಡು ನನಗೆ ಫೋನ್ ಮಾಡ್ತಾರೆ ಅಂತ ನಿರೀಕ್ಷೆ ಮಾಡೋದು ಅತಿ ದೊಡ್ಡ ಮೂರ್ಖತನ ಆಗಲ್ವಾ? ರೂಪಾ ಅನ್ನುವ ವ್ಯಕ್ತಿಗೆ ನಾನು ಆ ಹೆಸರಿನವರನ್ನ ಹುಡುಕುತ್ತಾ ಇದ್ದೀನಿ ಅಂತ BBC ನ್ಯೂಸ್ನಲ್ಲಿ ಏನಾದರೂ ತೋರಿಸ್ತಾರಾ? ಛೆ, ತಪ್ಪು ಮಾಡಿದೆ ಅಂತ ಅನಿಸ್ತು. ಆದರೇನೋ ಮಾತನಾಡಿ ಆಗಿತ್ತು. ಅಷ್ಟರಲ್ಲಿ ಫೋನ್ ಕಟ್ಟಾಯಿತು. ಪೀಡೆ ತೊಲಗಿತು ಅಂತ ಸುಮ್ಮನಾದೆ. 2 ನಿಮಿಷಕ್ಕೆ ಆ ಅಪರಿಚಿತ ನಂಬರ್ನಿಂದ ಮೆಸೇಜ್ ಬಂತು. ಎಸ್, ನಾನೇ ರೂಪಾ.
ಎದೆ ದಸಕ್ಕೆಂದಿತ್ತು. ಥೂ, ಹೋಗಿ ಹೋಗಿ ಎಂತಹ ಕೆಲಸ ಮಾಡಿದ್ನಪ್ಪ ಅಂತ ಬೈಕೊಂಡೆ. ಇನ್ನೇನು ಮಾಡುವುದು, ಮಾಡುವುದು ಮಾಡಿ ಆಗಿದೆ. ಈಗ ಈ ನಕಲಿ ರೂಪಾಳಿಂದ ಹೇಗಾದರೂ ಮಾಡಿ ತಪ್ಪಿಸಿಕೊಳ್ಳಬೇಕು. ಸಾರಿ, ನನಗೆ ಯಾವ ರೂಪಾನೂ ಗೊತ್ತಿಲ್ಲ ಅಂತ ರಿಪ್ಲೈ ಕಳಿಸಿದೆ. ಆದರೆ ನನಗೆ ನೀವು ಗೊತ್ತಲ್ವಾ, ನೀವು ಶ್ಯಾಮಲಾ ತಾನೇ ಎಂದು ಬಂತು ರಿಪ್ಲೈ. ಹೃದಯಾಘಾತ ಆಗೋದೊಂದು ಗ್ಯಾರಂಟಿ. ತಕ್ಷಣ ಆ ನಂಬರ್ಗೆ ಕಾಲ್ ಮಾಡಿದೆ. ಎಷ್ಟು ರಿಂಗಾದರೂ ಎತ್ತಲಿಲ್ಲ. ಹಾಳಾದವಳು ಅಂತ ಬೈಕೊಂಡೆ. ಹಿಂದೆಯೇ ಅದು ಹುಡುಗಿಯೇ ಇರಬಹುದಾ, ಹುಡುಗನೂ ಆಗಿರಬಹುದಲ್ವಾ? ಧ್ವನಿ ಬೇರೆ ಕೇಳಿಲ್ಲ, ಯಾರೋ ಏನೋ. ಒಂದು ಕೆಲಸ ಮಾಡೋಣ, ಅವನೂ ಬೇಡ ಅವಳೂ ಬೇಡ, ಅದು ಮೆಸೇಜ್ ಮಾಡಿದ್ರೆ ಉತ್ತರಿಸೋದೇ ಬೇಡ, ನಾನು ಸುಮ್ಮನಾದ್ರೆ ಅದು ಸುಮ್ಮನಾಗುತ್ತೆ ಅಂತ ನಿರ್ಧರಿಸಿದೆ. ಸಂಜೆ ಬಂದರು ಪ್ಯಾರೆ ಮೋಹನ. ಏನೋ ಹಾಡು ಗೊಣಗುತ್ತಾ ಬಂದರು. ಮುಖದ ಮೇಲೆ ಮಂದಹಾಸವಿತ್ತು. ನಾ ಮಾಡಿಕೊಟ್ಟ ಟೀ ಕುಡಿದು ಆರಾಮಾಗಿ ಟಿವಿ ನೋಡುತ್ತಾ ಕೂತರು. ಯಾಕೋ ಪ್ರಾಣಿ ಖುಷಿಯಲ್ಲಿದೆ, ಹೊಸದಾಗಿ ಯಾರೊಂದಿಗಾದರೋ ಲವ್ ಆಗಿರಬಹುದಾ ಅಂತ ಯೋಚಿಸಿದೆ. ಆಮೇಲೆ ಈ ಮೂತಿಯನ್ನು ನಾನಲ್ಲದೆ ಮತ್ಯಾರು ಪ್ರೀತಿಸೋಕೆ ಸಾಧ್ಯ, ಇದಕ್ಕೆ ನಾನಲ್ಲದೆ ಮತ್ಯಾರು ದಿಕ್ಕು ಅಂತ ಹೆಮ್ಮೆಯಿಂದ ಬೀಗುತ್ತಾ ಅಡುಗೆ ಮನೆಗೆ ಹಿಂತಿರುಗುವಷ್ಟರಲ್ಲಿ ಹೊಡೆದುಕೊಂಡಿತು ನನ್ನ ಮೊಬೈಲು. ಪ್ಯಾರೆ ಮೋಹನ ಸರಕ್ಕನೆ ಹಿಂತಿರುಗಿ ನೋಡಿದರು. ಮೊಬೈಲನ್ನು ನಡುಮನೆಯಲ್ಲಿಯೇ ಚಾರ್ಜಿಗಿಟ್ಟಿದ್ದೆ. ಇಷ್ಟು ದಿನ ಯಾರು ಮೆಸೇಜ್ ಮಾಡಿದರೋ ಕಾಲ್ ಮಾಡಿದರೋ ತಲೆಯೇ ಕೆಡಿಸಿಕೊಳ್ಳುತ್ತಿರಲಿಲ್ಲ ನಾನು. ಆದರೆ ಇವತ್ತ್ಯಾಕೋ ಭಯವಾಯಿತು. ಆ ರೂಪ ಅನ್ನೋ ನಕಲಿ ವ್ಯಕ್ತಿ ಏನಾದರೂ ಮೆಸೇಜ್ ಮಾಡಿದ್ರೆ, ಅದನ್ನು ಇವರು ನೋಡಿ ನರಸಿಂಹನ ಅವತಾರ ತಾಳಿದ್ರೆ ಅಂತ ಭಯವಾಯಿತು. ಆ ನಕಲಿ ರೂಪ ತಾನೇ ಇನ್ನೇನು ಮಾಡ್ತಾಳೆ? ನಾನೇನು ಅವಳನ್ನ, ಚಿಚಿ, ಅವನನ್ನ ಲವ್ ಮಾಡ್ತಾ ಇದ್ದೀನಾ ಅಥವಾ ಅವನೊಂದಿಗೆ ಮನೆ ಬಿಟ್ಟು ಓಡಿ ಹೋಗೋ ಪ್ಲಾನ್ ಮಾಡ್ತಾ ಇದ್ದೀನಾ? ಏನಿಲ್ಲ, ಬೆಳಗ್ಗೆ ಕಾಲ್ ಮಾಡಿದ್ದ, ಈಗ ಏನೋ ಮೆಸೇಜ್ ಮಾಡಿದ್ದಾನೆ, ಅದಕ್ಕ್ಯಾಕೆ ಹೆದರಬೇಕು? ಯಜಮಾನರು ಕೇಳಿದ್ರೆ ಅವನ್ಯಾರೋ ಗೊತ್ತಿಲ್ಲ ಅಂದ್ರಾಯ್ತು. ಯೋಚಿಸುತ್ತಾ ನಿಂತಿದ್ದೆ. ಯಜಮಾನರು ಎದ್ದು ಮೊಬೈಲ್ ಬಳಿ ಹೋದರು. ಮಾಮೂಲಿ ಸಮಯದಲ್ಲಾದರೆ ಟಿವಿ ಮುಂದೆ ಕೂರುವ ಇವರಿಗೆ ಪಕ್ಕದಲ್ಲಿರುವ ರಿಮೋಟನ್ನು ಎತ್ತಿಕೊಡಲು ನಾನೇ ಅಡುಗೆ ಮನೆಯಿಂದ ಬರಬೇಕು. ಈಗ ನನ್ನ ಮೊಬೈಲ್ ಚೆಕ್ ಮಾಡುವಾಗ ಮಾತ್ರ ತಾವಾಗಿಯೇ ಎದ್ದು ಬರ್ತಾರೆ. ವಿಚಿತ್ರವಾದ ಸೋಂಬೇರಿತನ ಅಂತ ಬೈಕೊಂಡೆ. ನನ್ನ ಮೊಬೈಲ್ ತೆಗೆದುಕೊಂಡವರು 2 ನಿಮಿಷ ಅದರಲ್ಲಿ ಸೀರಿಯಸ್ ಆಗಿ ಏನೋ ನೋಡುತ್ತಾ ನಿಂತರು. ನನಗೆ ಎದೆ ಡವಡವನೆ ಹೊಡೆದುಕೊಳ್ಳುತ್ತಲೇ ಇತ್ತು. ನಂತರ ಕನ್ನಡಕ ತೆಗೆದು ಮಹೇಶನನ್ನ ಕರೆಯುತ್ತಾ, ಲೋ ಮಹೇಶ, ಇದರಲ್ಲಿ ಮೆಸೇಜ್ ಓಪನ್ ಮಾಡೋದು ಹೆಂಗೋ ಅಂತ ಕೂಗಿದರು. ಈಗ ನನಗೆ ಹಾಲು ಕುಡಿದಷ್ಟು ಸಮಾಧಾನವಾಯಿತು. ಓಪನ್ ಮಾಡೋಕೆ ಬರದೆ 2 ನಿಮಿಷ ಅದೇನ್ ನೋಡ್ತಿದ್ರೋ ಅಂತ ನಗು ಬಂತು. ಮಹೇಶ ಒಳಗೆ ಓಡುತ್ತಿದ್ದವನು ಅವರ ಅಪ್ಪನ ಧ್ವನಿ ಕೇಳಿ ಬಂದು ಮೊಬೈಲ್ ತೆಗೆದುಕೊಂಡು ಅದೇನೋ ನೋಡಿ, ಮೆಸೇಜ್ ಬಂದಿದ್ರೆ ಅಲ್ವಾ ಓಪನ್ ಮಾಡೋದು, ಮೆಸೇಜು ಇಲ್ಲ ಏನೂ ಇಲ್ಲ ಅಂತ ಮೊಬೈಲ್ ಅವರಪ್ಪನ ಕೈಲಿಟ್ಟು ಹೊಳನಡೆದ.
ನನಗೋ ಒಮ್ಮೆಲೆ ಹಾರಿ ಆ ಮೊಬೈಲ್ ನನ್ನ ಕೈಗೆ ತೆಗೆದುಕೊಳ್ಳಬೇಕು ಅಂತ ಆಸೆ. ಆದರೆ ಏನ್ ಮಾಡ್ಲಿ, ಎಂದೂ ಇಲ್ಲದೆ ಇಂದು ಮೊಬೈಲ್ ಬಗ್ಗೆ ನಾನು ಕೇರ್ ತಗೊಂಡ್ರೆ ಮೋಹನನಿಗೆ ಅನುಮಾನ ಬರುತ್ತೆ. ಈಗ ಬೇಡ, ಇನ್ಮುಂದೆ ಮೊಬೈಲ್ ಅವರಿಗೆ ಸಿಗದ ಹಾಗೆ ಇಟ್ಟರಾಯಿತು ಎಂದುಕೊಂಡೆ. ಯಜಮಾನರು ಮೊಬೈಲ್ ಸದ್ದಾಯ್ತಲ್ಲ, ಮತ್ತೆ ಮಹೇಶ ಮೆಸೇಜೇ ಬಂದಿಲ್ಲ ಅಂತಾನೆ ಅಂತ ತಲೆ ಕೆರೆದುಕೊಳ್ಳುತ್ತಾ ನಿಂತಿದ್ದರು. ನಗುತ್ತಾ ಹೊಳನಡೆದೆ. ರಾತ್ರಿ ಊಟ ಆದ ಮೇಲೆ ಮಹೇಶನ ಬಳಿ, ಮಹೇಶ, ನಿಮ್ಮಪ್ಪ ಮೊಬೈಲ್ನಲ್ಲಿ ಏನೋ ನೋಡೋಕ್ಕೆ ಕರೆದ್ರಲ್ಲ, ಅದರಲ್ಲಿ ಏನಿತ್ತು? ಯಾಕಂದ್ರೆ ಮೆಸೇಜ್ ಬಂದ ಸದ್ದು ನನಗೂ ಕೇಳಿಸಿತ್ತು. ನೀನೇನು ಬಂದಿಲ್ಲ ಅಂತ ನಿಮ್ಮಪ್ಪನಿಗೆ ಸುಳ್ಳು ಹೇಳಿದ್ದೆ ಅಲ್ವಾ ಅಂತ ಕೇಳಿದೆ. ಹೌದಮ್ಮ, ಅಪ್ಪನಿಗೆ ಎಷ್ಟು ಹೇಳಿದ್ರೂ ಬುದ್ಧಿ ಬರಲ್ಲ. ಬೇರೆಯವರ ಮೊಬೈಲ್ ಚೆಕ್ ಮಾಡೋದು ಸಭ್ಯತೆ ಅಲ್ಲ. ಅದಕ್ಕೆ ಬಂದಿದ್ದ ಒಂದು ಮೆಸೇಜನ್ನ ನಾನೇ ಡಿಲೀಟ್ ಮಾಡಿ ಯಾವ ಮೆಸೇಜು ಬಂದಿಲ್ಲ ಅಂತ ಅಪ್ಪನಿಗೆ ಕೊಟ್ಟೆ. ಆಗ ಮೆಸೇಜ್ ನಾನು ನೋಡಿದೆ ಅಮ್ಮ, ಯಾವುದೋ ಹೊಸ ನಂಬರಿಂದ ಬಂದದ್ದು, ಗುಡ್ ನೈಟ್ ಅಂತಿತ್ತು ಅಷ್ಟೇ. ಆದರೆ ಆ ಅಪ್ಪನಿಗೆ ಅಷ್ಟೇ ಸಾಕು. ಅದ್ಯಾರು ಏನು ಎತ್ತ ಅಂತ ಕೇಳಿ ಮನೆಯನ್ನ ರಣರಂಗ ಮಾಡಿಬಿಡ್ತಿದ್ರು. ಆಮೇಲೆ ಇವತ್ತೆಲ್ಲ ನನಗೆ ಓದಿಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಹಂಗೆ ಮಾಡಿದೆ, ಕ್ಷಮಿಸಮ್ಮ ಎಂದ. ಮಹೇಶನ ತಲೆ ಸವರಿ ಸುಮ್ಮನಾದೆ. ಆಮೇಲೆ ನಿತ್ಯವೂ ಇದೇ ಅಭ್ಯಾಸವಾಗಿ ಹೋಯಿತು. ಬೆಳಗ್ಗೆ ಗುಡ್ ಮಾರ್ನಿಂಗ್, ಸಂಜೆ ಗುಡ್ ಈವ್ನಿಂಗ್, ರಾತ್ರಿಗೆ ಗುಡ್ ನೈಟ್ ಮೆಸೇಜ್ ನಿಯಮಿತವಾಗಿ ಬರತೊಡಗಿತು. ಆದರೆ ನಾನು ಆ ನಂಬರಿಗೆ ಎಷ್ಟು ಸಲ ಫೋನ್ ಮಾಡಿದರೂ ಫೋನ್ ಆ ಕಡೆಯವರು ಫೋನ್ ಎತ್ತುತ್ತಿರಲಿಲ್ಲ. ನಾನೇನು ಅವನ ಮೆಸೇಜುಗಳಿಗೆ ಉತ್ತರಿಸುತ್ತಿರಲಿಲ್ಲ. ಆದರೂ ಅವನ ಮೆಸೇಜಿಗೆ ಕಾಯುತ್ತಿದ್ದದ್ದು ಸುಳ್ಳಲ್ಲ. ದಿನನಿತ್ಯ ಅವನ ಮೆಸೇಜು ಬಂದರೆ ಏನೋ ಖುಷಿ ನನಗೆ. ಯಾರೋ ನನ್ನ ಬಗ್ಗೆ ಕೇರ್ ತಗೊಳ್ಳೋರು ಇದ್ದಾರೆ ಅಂತ ಒಂದು ಸಣ್ಣ ಭರವಸೆ. ಯಾರೋ ಹಗಲು ರಾತ್ರಿ ನನ್ನ ಬಗ್ಗೆ ಯೋಚಿಸ್ತಾರೆ ಅಂತ ಏನೋ ಒಂದು ಸಮಾಧಾನ ನನಗೆ. ನನ್ನ ಬಗ್ಗೆ ಯೋಚಿಸೋದಾ? ಇಬ್ಬರು ಬೆಳೆದು ನಿಂತ ಮಕ್ಕಳ ತಾಯಿ ನಾನು. ಯುವತಿ ಏನಲ್ಲ, ಆ ಹುಡುಗ ಎಷ್ಟು ವಯಸ್ಸಿನವನೋ ಏನೋ. ಅವನ ವಯಸ್ಸು ಇರಲಿ, ಅವನು ಹುಡುಗಾನೇ ಅಂತೇನು ಗ್ಯಾರಂಟಿ? ಅವಳೂ ಇರಬಹುದಲ್ವಾ? ಅವಳ್ಯಾರೋ ನಿಜವಾದ ರೂಪ ಆಗಿದ್ರೆ ನಾನು ರೂಪ ಅನ್ನುವ ಹುಡುಗಿಗಾಗಿ ಹುಡುಕುತ್ತಾ ಇದ್ದೀನಿ ಅಂತ ಗೊತ್ತಾಗಿ ನನಗೋಸ್ಕರವೇ ಜನ್ಮ ತಾಳಿದವಳು ಇರಬಹುದಲ್ವೇ? ಹಬ್ಬ, ಇವಳೇನಾದ್ರೂ ರೂಪ ಅನ್ನುವವಳೇ ಆಗಿಬಿಟ್ರೆ, ನಮ್ಮ ಯಜಮಾನರಿಗೆ ಇವಳನ್ನ ಪರಿಚಯ ಮಾಡಿಸಿಬಿಟ್ರೆ ಆಯ್ತು, ಆಮೇಲೆ ಆರಾಮಾಗಿರಬಹುದು ಅಂತ ಒಂದು ಮನಸ್ಸು ಹೇಳಿತು. ಆದರೆ ಮತ್ತೊಂದು ಮನಸ್ಸು, ಇದು ರೂಪ ಅನ್ನೋ ಹುಡುಗಿ ಆಗಿರೋದು ಬೇಡ, ಯಾವುದಾದರೂ ಹುಡುಗಾನೇ ಆಗಿರಲಿ, ಅವನು ಹಗಲು ರಾತ್ರಿ ನನ್ನದೇ ಜಪ ಮಾಡುತ್ತಾ ಇರಲಿ, ಹೀಗೆ ಮೆಸೇಜ್ ಮಾಡಿಕೊಂಡಿರಲಿ ಅಂತ ಹೇಳಿತು. ಚಿಕ್ಕಂದಿನಿಂದಲೂ ಬಹಳ ಸಾಧಾರಣವಾಗಿ ಬೆಳೆದವಳು ನಾನು. ಯಾರ ದೃಷ್ಟಿಗೂ ವಿಶೇಷವಾಗಿ ಗೋಚರಿಸುತ್ತಿರಲಿಲ್ಲ. ಎಲ್ಲರಂತೆ ನಾನಿದ್ದೆ, ಗುಂಪಿನಲ್ಲಿ ಗೋವಿಂದ ಎಂಬಂತೆ. ನನ್ನ ಮದುವೆಯನ್ನು ಹಿರಿಯರೇ ನಿಶ್ಚಯಿಸಿದ್ದು. ಹುಡುಗ ಹೇಗಿದ್ದಾನೆ ಅಂತಾನೋ ಕೇಳಿರ್ಲಿಲ್ಲ ನನ್ನ. ಅಸಲಿಗೆ ಮದುವೆ ಮಾಡ್ಕೋತೀಯ ಅಂತಲೇ ನನ್ನ ಯಾರೂ ಕೇಳಿರಲಿಲ್ಲ.
ಮನೆಗೆ ಹುಡುಗನ ಮನೆಯವರು ಬರುವಾಗ ಮನೆಯಲ್ಲಿ ಹಬ್ಬದ ಸಂಭ್ರಮ. ಎಲ್ಲರೂ ಏನೋ ಮಹಾನ್ ಕೆಲಸ ಇರುವವರ ಹಾಗೆ ಅತ್ತಿಂದಿತ್ತ ಅಲೆದಾಡುತ್ತಿದ್ದರು. ನನ್ನನ್ನು ಮಾತ್ರ ಸಿಂಗರಿಸಿ ಒಬ್ಬಳನ್ನೇ ರೂಮಿನಲ್ಲಿ ಕೂರಿಸುತ್ತಿದ್ದರು. ಹೊರಗೆ ಹುಡುಗನ ಮನೆಯವರು ಬಂದ ಸದ್ದಾದರೂ ನಾನು ಮಾತ್ರ ನೋಡುವಂತಿಲ್ಲ. ಉಳಿದವರು ಹೊರಗೆ ನೋಡುತ್ತಾ ತಮ್ಮಲ್ಲೇ ಮಾತನಾಡುತ್ತಾ ನಗುವಾಗ ನನಗೆ ಎಷ್ಟು ಕುತೂಹಲವಾಗುತ್ತಿತ್ತು ಅಂದರೆ ಕೊನೆಗೂ ನನ್ನ ಆಚೆಗೆ ಕರೆಯುತ್ತಿದ್ದರು, ಕಾಫಿ ತಿಂಡಿ ಕೊಡು ಬಾ ಅಂತ. ಕುತೂಹಲಕ್ಕೆ ತೆರೆ ಎಳೆಯುತ್ತಿದ್ದಂತೆ ಹೊರಗೆ ಓಡಿ ಹೋಗುತ್ತಿದ್ದೆ. ಹೋಗುತ್ತಿದ್ದೆ ಅಷ್ಟೇ, ಅಲ್ಲಿದ್ದ ಯಾರನ್ನೋ ಕತ್ತೆತ್ತಿಯೂ ನೋಡಲಾಗುತ್ತಿರಲಿಲ್ಲ. ಎಲ್ಲಿಯೋ ಮೂಲೆಯಲ್ಲಿ ಅಡಗಿರುತ್ತಿದ್ದ ನಾಚಿಕೆಯೊಂದು ನನ್ನನ್ನು ಆವರಿಸಿ ಬಿಡುತ್ತಿತ್ತು. ಅಥವಾ ಈ ನಾಚಿಕೆ ಎಂಬುದೇ ದೊಡ್ಡ ನಾಟಕ ಇರಬೇಕು. ನಿಜ ಏನೆಂದರೆ ನಾನು ಕತ್ತೆತ್ತಿ ನೋಡಿಬಿಟ್ಟರೆ ಎಲ್ಲರೂ ನನ್ನನ್ನು ನಾಚಿಕೆ ಇಲ್ಲದವಳು ಅಂತ ತಿಳಿದು ಬಿಟ್ಟರೆ ಎಂಬ ಭಯವಿರಬೇಕು ನನ್ನ ಮನಸ್ಸಿಗೆ. ನಾನು ಹುಡುಗನನ್ನು ನೋಡದಿದ್ದರೂ ಸರಿ, ಆ ಕ್ಷಣಕ್ಕೆ ನನಗೆ ನಾನು ಮರ್ಯಾದಸ್ತೆ ಅಂತ ಕರೆಸಿಕೊಳ್ಳುವುದೇ ಮುಖ್ಯವಾಗಿ ಬಿಡುತ್ತಿತ್ತು. ಹೀಗೆ ಹಾಗೆ ಹುಡುಗನನ್ನು ನೋಡುವ ಐಡಿಯಾ ಫ್ಲಾಪ್ ಆಗುತ್ತಿತ್ತು. ಈ ಪ್ಯಾರೆ ಮೋಹನನೋ ಅದು ಯಾವಾಗ ಬಂದಿದ್ದರೋ, ಅದು ಯಾವಾಗ ನನ್ನ ಕೈಯಿಂದ ಉಪ್ಪಿಟ್ಟು ಸವಿದರೋ, ಅದ್ಯಾವ ಗಳಿಗೆಯಲ್ಲಿ ನಾನು ಕೊಟ್ಟ ಉಪ್ಪಿಟ್ಟನ್ನು ಮೆಚ್ಚಿದರೋ, ನನ್ನನ್ನೇ ಮೆಚ್ಚಿದರೋ ಗೊತ್ತಾಗಲಿಲ್ಲ. ಕೇಳೋಣ ಎಂದರೆ ಮದುವೆಯವರೆಗೂ ಹುಡುಗನನ್ನ ನೋಡಲೂ ಸಹ ಬಿಡಲಿಲ್ಲ. ಅಯ್ಯೋ, ನೋಡೋದೇನು ಬಂತೋ, ಹುಡುಗನ ಮನೆಯಿಂದ ಕಾಲ್ ಬಂದ್ರೆ ನನ್ನನ್ನು ರೂಮಿಗೆ ಅಥವಾ ಆಚೆಗೆ ಕಳಿಸಲಾಗುತ್ತಿತ್ತು. ನನಗೆ ಗೊತ್ತಾಗದಂತೆ ಎರಡೂ ಮನೆಯವರು ಅದೇನು ಮಾತನಾಡಿಕೊಳ್ಳುತ್ತಿದ್ದರೋ ಏನೋ, ನನಗೂ ತಿಳಿಯಬಾರದ ಗುಟ್ಟು ಅದೇನಿದ್ದಿತೋ ಇವತ್ತಿಗೂ ನನಗೆ ಅದು ಗೊತ್ತಿಲ್ಲ. ಅದರಲ್ಲಿಯೂ ಇದು ನಮಗೆ ಹೊಸ ಸಂಬಂಧ. ಎರಡೂ ಮನೆಯವರಿಗೂ ಮೊದಲಿನಿಂದ ಪರಿಚಯವೂ ಇಲ್ಲ. ಆದರೂ ಎರಡೂ ಮನೆಯವರು ಒಟ್ಟಿಗೆ ಸೇರಿದಾಗ ಒಂದು ನಿಮಿಷವೂ ಪುರುಸೊತ್ತು ಇಲ್ಲದಂತೆ ಮಾತನಾಡಿಕೊಳ್ಳುತ್ತಿದ್ದಾರಲ್ಲ. ಅವರು ಅದೇನು ಮಾತನಾಡಿಕೊಳ್ಳುತ್ತಿದ್ದಿರಬಹುದು? ಸಾಮಾನ್ಯವಾಗಿ ಪರಿಚಯ ಇರುವವರ ಜೊತೆಗಾದರೆ ಮಾತನಾಡಲು ವಿಷಯ ಇರುತ್ತದೆ. ಇವರಿಗೇನೂ ವಿಷಯ ಸಿಕ್ಕಿರಬಹುದು? ಅಥವಾ ಮದುವೆ ಆದ ಮೇಲೆ ನಾನು ಇವರ ಹಾಗೆಯೇ ಆಗುತ್ತೇನಾ? ಇದು ನನ್ನ ಮದುವೆ ಅಂತ ಹೆಸರಿಗೆ ಲಗ್ನ ಪತ್ರಿಕೆಯ ಡಿಸೈನ್ ಆಗಲಿ ಅಥವಾ ಧಾರೆ ಸೀರೆಯ ಕಲರ್ ಆಗಲಿ ಎಲ್ಲ ಅವರವರೇ ನಿರ್ಧಾರ ಮಾಡಿದರೋ, ನನ್ನ ಯಾಕೆ ಕೇಳಲಿಲ್ಲವೋ? ಮದುವೆ ನನ್ನದು ಕಣೋ ಅಂತ ಕೂಗಿ ಹೇಳೋಣ ಅನಿಸ್ತಾ ಇತ್ತು. ಆದರೆ ಚಿಕ್ಕಂದಿನಿಂದ ಬೆಳೆದು ಬಂದ ಸಂಪ್ರದಾಯ ನನ್ನನ್ನು ಹಾಗೆ ಮಾಡಲು ಬಿಡಲಿಲ್ಲ. ಮದುವೆ ಅಂದರೆ ನನಗೆ ಆಸಕ್ತಿ ಇದೆ ಅಂತ ತೋರಿಸಿಕೊಂಡರೆ ಜನ ನನ್ನನ್ನು ನಾಚಿಕೆ ಇಲ್ಲದವಳೆಂದು ಜರಿದರೆ ಅಂತ ಆತಂಕವಾಗುತ್ತಿತ್ತು. ಹಾಗಾಗಿ ಯಾರದ್ದೋ ಮದುವೆ ಅನ್ನುವ ಹಾಗೆ ಇದ್ದು ಬಿಡುತ್ತಿದ್ದೆ.
ಗಂಡಿನ ಮನೆಯವರ ಫೋನ್ ಬಂದರೆ ನಾನೇ ಎದ್ದು ಹೊರಗೆ ಹೋಗುತ್ತಿದ್ದೆ. ಅವರೆಲ್ಲರೂ ಮಾತನಾಡುವಾಗ ನಾನು ಆ ಕಡೆ ತಲೆಯೇ ಹಾಕುತ್ತಿರಲಿಲ್ಲ. ಕೊನೆಗೂ ಮನುಷ್ಯನಿಗೆ ಜೀವನದಲ್ಲಿ ಬೇಕಾದದ್ದು ಒಳ್ಳೆಯ ಹೆಸರು ಮಾತ್ರ ಅನ್ನುವ ಜ್ಞಾನೋದಯ ನನಗೆ ಈ ಮದುವೆಯಿಂದಾಯಿತು. ಇಷ್ಟಕ್ಕೂ ಮದುವೆ ಎಂದರೇನು ಅಂತ ನನಗೆ ತಾನೇ ಏನು ಗೊತ್ತಿತ್ತು ಮಣ್ಣು? ಸಿನಿಮಾದಲ್ಲಿ ನೋಡಿದ್ದಷ್ಟೇ ಅಥವಾ ಪುಸ್ತಕದಲ್ಲಿ ಓದಿದ್ದಷ್ಟೇ. ಹುಡುಗ ನೋಡಲು ಬರುವುದು, ಹುಡುಗಿ ಸಿಂಗರಿಸಿಕೊಂಡಿರುವುದು, ಹುಡುಗ ಒಪ್ಪುವುದು, ಛತ್ರದಲ್ಲಿ ತಾಳಿ ಕಟ್ಟುವುದು, ಶುಭಂ, ಇಷ್ಟೇ ಎಂದುಕೊಂಡಿದ್ದೆ. ಈಗ ನೆನೆಸಿಕೊಂಡರೆ ನಗು ಬರುತ್ತದೆ ನನಗೆ. ಮದುವೆಯಾಗುವುದೇ ಹುಡುಗಿಯರ ಜೀವನದ ಪರಮ ಉದ್ದೇಶ ಎಂದುಕೊಂಡಿದ್ದ ನನಗೆ ಮದುವೆ ಆಗಬೇಕು ಅಂದಾಗ ಗಾಬರಿಯೇನೂ ಆಗಲಿಲ್ಲ. ಇವನಲ್ಲದಿದ್ದರೆ ಇನ್ನೊಬ್ಬ, ಒಟ್ಟಿನಲ್ಲಿ ಮದುವೆ ಅಂತೂ ಆಗಲೇಬೇಕು. ಮದುವೆಯಾಗಿ ಅವನ ಮಕ್ಕಳನ್ನು ಹೆತ್ತುಕೊಂಡು ಮನೆ ಕೆಲಸ ಮಾಡಿಕೊಂಡು ಇರಬೇಕು ಅಂತ ಮನಸ್ಸಿನಲ್ಲಿ ಬಲವಾಗಿ ಬೇರೂರಿತ್ತು ಅಷ್ಟೇ. ಇದಕ್ಕಿಂತ ಮುಂದೆ ಮದುವೆಯ ಬಗ್ಗೆ ನನಗೆ ಕಲ್ಪನೆಗಳೇನೂ ಇರಲಿಲ್ಲ. ಅತ್ತೆ ಮಾವನವರ ಸೇವೆ ಮಾಡಬೇಕು, ಅವರೆಲ್ಲರೂ ಹೇಳುವ ಮುಂಚೆ ಎದ್ದು ಮನೆ ಕೆಲಸ ಮಾಡಬೇಕು, ಇವೇ ಅಡುಗುಲಜ್ಜಿ ಕಾಲದ ಕಟ್ಟುಪಾಡುಗಳು. ಮದುವೆಯಾದ ಮೇಲೆ ನನ್ನದು ಹೊಸ ಜೀವನ ಅಂತ ಯೋಚಿಸುವ ಬದಲು ನಾನು ಮದುವೆಯಾದ ಮೇಲೆ ಬೆಳಿಗ್ಗೆ ಅಷ್ಟು ಬೇಗ ಹೇಗೆ ಏಳುವುದಪ್ಪ ಎನ್ನುವುದೇ ನನ್ನ ದೊಡ್ಡ ಚಿಂತೆಯಾಗಿತ್ತು. ಇದರ ಮಧ್ಯೆ ನನಗೆ ಕೋಪ ತರಿಸುತ್ತಿದ್ದೆಂದರೆ ನನ್ನದೇ ಮದುವೆಯ ವಿಷಯವನ್ನು ಯಾರೂ ನನಗೆ ಹೇಳದೆ ಗುಟ್ಟು ಮೇಂಟೈನ್ ಮಾಡುತ್ತಿದ್ದದ್ದು. ನಾನಿಲ್ಲದಾಗ ಅದೇನೋ ಮಾತನಾಡಿಕೊಳ್ಳುತ್ತಿದ್ದವರು ನಾನು ಅಲ್ಲಿಗೆ ಹೋಗುತ್ತಿದ್ದಂತೆಯೇ ಮಾತು ನಿಲ್ಲಿಸಿ ಬಿಡುತ್ತಿದ್ದರು. ನನ್ನನ್ನು ನಾನು ಒಳ್ಳೆಯವಳು ಅಂತ ಬಿಂಬಿಸಿಕೊಳ್ಳೋಕೆ ಏನೂ ಗೊತ್ತಿಲ್ಲದ ಹಾಗೆ ಇರಬಹುದು, ಆದರೆ ನಾನೂ ಮನುಷ್ಯಳಲ್ವೇ? ನನಗೇನು ಕುತೂಹಲ ಇರಲ್ವೇ? ಬೆಳಗಾದ್ರೆ ಮದುವೆ ಮಾಡುತ್ತಿದ್ದಾರೆ, ಇನ್ನೂ ನನ್ನನ್ನು ಏನೂ ಗೊತ್ತಿಲ್ಲದ ಪಾಪು ಎಂಬ ಹಾಗೆ ನೋಡುತ್ತಿದ್ದಾರೆ ಅಂತ ನನಗೆ ಕೋಪ ಬರುತ್ತಿತ್ತು. ಇನ್ನೊಂದು ತಮಾಷೆಯ ವಿಷಯ ಎಂದರೆ ನನ್ನನ್ನು ಏನೂ ಗೊತ್ತಿಲ್ಲದ ಮಗು ಅಂತ ನೋಡಿದರು ಮದುವೆಯಾಗಿ ತಿಂಗಳಲ್ಲಿ ಸಿಹಿ ಸುದ್ದಿ ಹೇಳದಿದ್ದರೆ ಏನು ಯಾವಾಗ ಸ್ಪೆಷಲ್ ಅಂತ ಕೇಳೋರು ಅವರೇ. ಒಟ್ಟಿನಲ್ಲಿ ಇವರಿಗೇನು ಬೇಕೋ ಅರ್ಥವಾಗುವುದಿಲ್ಲ. ಹಾಳಾಗಿ ಹೋಗಲಿ. ಈ ಪ್ಯಾರೆ ಮೋಹನನಾದರೂ ಒಂದು ಬಾರಿ ನಮ್ಮ ಮನೆಗೆ ಬಂದು ನಮ್ಮ ತಂದೆಯವರ ಬಳಿ ನಮ್ಮಿಬ್ಬರ ಮದುವೆ ಸೆಟ್ ಆಗಿದೆ, ಇಬ್ಬರು ಹೊರಗೆಲ್ಲಾದರೂ ಹೋಗಿ ಬರ್ತೀವಿ, ಹೋಗ್ಬೋದಾ ಅಂತ ಕೇಳಲಿಲ್ಲ. ಕೇಳಿದ್ರೆ ಮನೆಯಲ್ಲಿ ಕಳಿಸ್ತಾ ಇದ್ರೋ ಇಲ್ಲವೋ ಅದು ಬೇರೆ ಮಾತು. ಕೇಳಿದ್ರೆ ಇವರ ಗಂಟೇನ್ ಹೋಗ್ತಿತ್ತೋ? ಇವರು ಕೇವಲ ಲಗ್ನದ ದಿನದ ಛತ್ರ, ಅವತ್ತಿನ ಛತ್ರದ ಅಲಂಕಾರ, ಅಂದಿನ ಅಡುಗೆ ಮತ್ತು ತಮ್ಮ ವರೋಪಚಾರದ ವಿಷಯದಲ್ಲೇ ಮುಳುಗಿದ್ದರು. ಒಂದೇ ಒಂದು ಬಾರಿಯಾದರೂ ತಾನು ಮದುವೆ ಆಗುತ್ತಿರುವುದು ಒಂದು ಹೆಣ್ಣು ಜೀವವನ್ನ, ಅವಳನ್ನ ಒಂದು ಬಾರಿಯಾದರೂ ಸಂಧಿಸಿ ಮಾತನಾಡಿಸಬೇಕು ಅನ್ನಿಸದಷ್ಟು ತಮ್ಮ ಮದುವೆ ಬಗ್ಗೆ ಬ್ಯುಸಿಯಾಗಿ ಬಿಟ್ಟರು. ಹೀಗೆ ನನ್ನ ಕನಸಿನ ರಾಜಕುಮಾರನ ಕನಸು ತುಸ್ಸಾಗಿ ಬಿಟ್ಟಿತು. ಆ ಅಪರಿಚಿತ ಕಾಲ್ ಯಾರದು? ಅವರಿಗೆ ಶ್ಯಾಮಲಾ ಹೇಗೆ ಗೊತ್ತು? ಮುಂದೆ ಇವರಿಬ್ಬರ ಭೇಟಿ ಹೇಗೆ ಆಗುತ್ತೆ?
ಈ ವಿಚಾರವೇನಾದರೂ ಅವಳ ಗಂಡನಿಗೆ ತಿಳಿದರೆ ಮುಂದೆ ಇವಳ ಗತಿ ಏನೋ? ಮುಂದೆ ಏನಾಗುತ್ತೆ? ಕಾಯ್ದು ನಿರೀಕ್ಷಿಸಿ. ಭಾಗ 3 ಮುಂದುವರಿಯುತ್ತದೆ. ಭಾಗ 3ನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.